ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವದ ಸೂರ್ಯನ ಕಿರಣಗಳಿಂದ ನಮ್ಮನ್ನು ಸ್ಪರ್ಶಿಸುವ ದೇವರ ಪ್ರಸನ್ನತೆ ನಮ್ಮನ್ನು ಶುದ್ಧೀಕರಿಸುವ ದಿನವಾಗಿದೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಮಗನೇ, ಮಗಳೇ, ಈ ಬೆಳಗಿನ ಜಾವವು ನೀನು ದೇವರನ್ನ ಹುಡುಕುವ ಸಮಯವಾಗಿದೆ. ನೀನು ದೇವರನ್ನ ಹುಡುಕುವಾಗ ನಿನ್ನ ಬದುಕಿನಲ್ಲಿ ಆಹಾ ಏಳುತೀರದಂಥ ಅನುಭವ, ಆಶೀರ್ವಾದ ನಿನ್ನನ್ನು ಆವರಿಸಿಕೊಳ್ಳುತ್ತದೆ. ಆ ದೇವರ ಪ್ರೀತಿಯ ಪ್ರಸನ್ನತೆಯ ಬಂಧನದಲ್ಲಿ ನೀ ನೆಲೆಗೊಳ್ಳುವಾಗ, ಹಗಲು ರಾತ್ರಿ ಎನ್ನದೆ ನಿನ್ನ ದೇವರನ್ನು ನೀನು ಧ್ಯಾನಿಸುವಾಗ, ಆ ನಿನ್ನ ಮಹೋನ್ನತ ದೇವರ ಕೃಪೆ ನಿನ್ನ ಮೇಲೆ ಧಾರಾಕಾರವಾಗಿ ಸುರಿಸಲ್ಪಡುತ್ತದೆ. ನೀನು ಆ ದೇವರನ್ನ ಕೂಗಿ ಕರೆಯುವ ಒಂದೊಂದು ಕ್ಷಣವೂ ಸಹ ನಿನ್ನ ಬದುಕಿನಲ್ಲಿ ಆನಂದದ ಸುರಿಮಳೆ ಖಂಡಿತವಾಗಿಯೂ ಇರುತ್ತದೆ. ನಿನ್ನನ್ನು ಆವರಿಸುವ ನೋವುಗಳು, ದುಃಖಗಳು, ಭಾರಗಳು ಏನೇ ಇದ್ದರೂ ಆ ನಿನ್ನ ದೇವರೊಂದಿಗೆ ನೀ ಮಿಲನವಾಗುವಾಗ ಅವೆಲ್ಲವೂ ನಿನ್ನಿಂದ ಒಣಗಿ ಹೋಗುತ್ತದೆ, ತರಗೆಲೆಯಂತೆ ಆರಿ ಹೋಗುತ್ತದೆ. ಏಕೆಂದರೆ ದೇವರು ನಿನ್ನನ್ನು ಪ್ರೀತಿಸುತ್ತಾರೆ. ಒಂದನ್ನ ಸಹೋದರನೇ, ಸಹೋದರಿಯೇ, ನೀನು ತಂದೆಯಾಗಿರಬಹುದು, ತಾಯಿಯಾಗಿರ್ಬೋದು, ಮಗುವಾಗಿರಬಹುದು, ಯಾಜಕನಾಗಿರ್ಬೋದು, ಪ್ರಾರ್ಥಿಸುವನಾಗಿರಬಹುದು, ಪ್ರಾರ್ಥಿಸದೇ ಇರುವವರು ಸಹ ನೀನಾಗಿರಬಹುದು. ಆದರೆ ಒಮ್ಮೆ ನಿನ್ನ ದೇವರನ್ನು ನೋಡಿ ಅಪ್ಪಾ ಎಂದು ನೀನು ಕರೆದಿದ್ದೆ ಆದರೆ, ಅಪ್ಪಾ ಎಂದು ನೀನು ಕರೆದಿದ್ದೆ ಆದರೆ ಆ ದೇವರು ನಿನ್ನ ಬಳಿ ಓಡೋಡಿ ಬರುವರು. ಹಗಲು ರಾತ್ರಿ ಎನ್ನದೆ ತೂಕಡಿಸದೆ ಕಾಯುವಂತಹ ದೇವರ ಮಗನು ಮಗಳು ನೀನಾಗಿದ್ದೀಯ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಮನುಷ್ಯನನ್ನ ಎಷ್ಟು ಕಾಲ ನೀನು ಆವರಿಸಿಕೊಂಡು ಒಬ್ಬ ಮನುಷ್ಯನನ್ನೇ ನಂಬಿಕೊಂಡು ಜೀವಿಸುವೆ? ಅಥವಾ ನಿನ್ನ ತೋಳ ಬಲವನ್ನು ಎಷ್ಟು ಕಾಲ ನಂಬಿ ಜೀವಿಸುವೆ? ನೀ ಮುದಿಯಾಗುವಾಗ ನೀನು ನಡೆಯಲು ಸಾಧ್ಯವೇ? ನಿನ್ನ ತೋಳಿನಿಂದ ಏನಾದರೂ ಮಾಡಲು ಸಾಧ್ಯವೇ? ನಿನ್ನ ಹಣಬಲದಲ್ಲಿ ಎಷ್ಟು ಕಾಲ ನೀ ಓಡುವೆ? ನಿನ್ನಲ್ಲಿರುವ ಹಣವು ವ್ಯಯವಾಗುವಾಗ ನೀ ಏನು ಮಾಡುವೆ? ಹೌದು, ಓ ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ಜ್ಞಾನದಿಂದ ನೀನು ಎಷ್ಟು ಓಡಿದರೂ ಸಹ ನೀ ಕುಸಿದು ಹೋಗುವೆ. ಯಾಕೆಂದರೆ ನಿನ್ನ ದೇವರನ್ನ ಅರಿಯದ, ನಿನ್ನ ದೇವರೊಂದಿಗೆ ಬಾಳದೆ ಆಗದೇ ಇರುವಂಥ ನಿನ್ನ ಜೀವನದ ಜ್ಞಾನ ಕೇವಲ ತೃಣಿಕ. ಚಿಂತಿಸು ನನ್ನ ಸಹೋದರ ಸಹೋದರಿ, ನೀ ಚಿಂತಿಸು, ನಿನ್ನ ದೇವರನ್ನ ಪ್ರೀತಿಸು. ಕೀರ್ತನೆಗಾರ 91ನೇ ಅಧ್ಯಾಯದಲ್ಲಿ 4ನೇ ವಚನದಲ್ಲಿ ಸುಂದರವಾದ ನುಡಿಗಳಿಂದ, ನುಡಿಮುತ್ತುಗಳಿಂದ ನಿನ್ನೊಡನೆ ಮಾತನಾಡುತ್ತಾನೆ.
ನೀನು ಎಷ್ಟೋ ಸಾರಿ ಕೀರ್ತನೆಯನ್ನು ನೀನು ಓದುತ್ತಿರಬಹುದು. 91ನೇ ಕೀರ್ತನೆಯನ್ನು ಕಂಠಪಾಠ ಮಾಡಿ ದಿನಕ್ಕೆ 5-10 ಸಾರಿ ಹೇಳುತ್ತಿರಬಹುದು. ಸಿಕ್ಕಿದವರಿಗೆಲ್ಲ ನೀ 91ನ್ನ ಹೇಳು, ಓದು ಓದು ಎಂದು ಹೇಳಬಹುದು. ಕೇವಲ ಓದುವುದರ ಮೂಲಕವಾಗಿ ಯಾವ ಪ್ರಯೋಜನವೂ ಇಲ್ಲ. ನೀನು ಕಂಠಪಾಠ ಮಾಡಿಕೊಳ್ಳುವುದರಲ್ಲಿ ಯಾವ ಅರ್ಥವೂ ಇಲ್ಲ. ದೇವರನ್ನು ನೀನು ಎಷ್ಟರ ಮಟ್ಟಿಗೆ ಆಶ್ರಯಿಸಿಕೊಳ್ಳುತ್ತೀಯೋ, ದೇವರ ನಿಬಂಧನೆಗಳನ್ನು ಎಷ್ಟರ ಮಟ್ಟಿಗೆ ನೀನು ಪಾಲಿಸುತ್ತೀಯೋ, ದೇವರ ಆಜ್ಞೆಗಳಿಗೆ ಎಷ್ಟರ ಮಟ್ಟಿಗೆ ನೀನು ಶಿರಬಾಗುತ್ತೀಯೋ, ಅಥವಾ ನೀನು ಆಲಿಸಿದ್ದನ್ನು ಧ್ಯಾನಿಸಿ ಎಷ್ಟರ ಮಟ್ಟಿಗೆ ಪಾಲಿಸುತ್ತೀಯೋ, ಅಲ್ಲಿಯವರೆಗೂ ಕೀರ್ತನೆ 91ರ ಅನುಗ್ರಹ ನಿನ್ನ ಮೇಲೆ ಯಾವ ಕಾರಣಕ್ಕಾಗಿಯೂ ಬೀರುವುದಿಲ್ಲ. ಮತ್ತೊಬ್ಬರು ಹೇಳುವ ಮಾತಿಗೆ ಮರಳಾಗಿ ಕಂಠಪಾಠ ಮಾಡಬಹುದು ಅಷ್ಟೇ. ಎರಡನೆಯ ತರಗತಿಯ ಮಗುವು ಸಹ ಕಂಠಪಾಠ ಮಾಡುತ್ತದೆ. ಇದೇನು ಮಹತ್ತರವಾದುದಲ್ಲ, ಯಾವುದೇ ಒಂದು ಆಶ್ಚರ್ಯ ಪಡಬೇಕಾದದ್ದಲ್ಲ. ನಿನ್ನ ದೇವರನ್ನು ಅರ್ಥ ಮಾಡಿಕೊಳ್ಳುವುದಾದರೆ ಮಾತ್ರವೇ ಕೀರ್ತನೆ 91 ನಿನ್ನ ಜೀವಿತದಲ್ಲಿ ನಿನಗೆ ಬೆಳಕನ್ನು ತರುತ್ತದೆ. ಆ ಕೀರ್ತನೆಗಾರ ಹೇಳುವ ಮಾತುಗಳನ್ನು ನೋಡಿ, ನಾನು ದೇವರನ್ನು ಆಶ್ರಯಿಸಿಕೊಳ್ಳುವಾಗ ಏನು ಸಂಭವಿಸುತ್ತದೆ? ನೀನು ದೇವರನ್ನು ನಿಜವಾಗಿ ಆಶ್ರಯಿಸಿಕೊಳ್ಳುವಾಗ ಏನು ಸಂಭವಿಸುತ್ತದೆ? ಹುದುಗಿಸುವನು ನಿನ್ನನ್ನು ತನ್ನ ಗರಿಗಳ ತಕ್ಕೆಯಲ್ಲಿ, ಆಶ್ರಯ ಪಡೆಯುವೆ ನೀ ಆತನ ರೆಕ್ಕೆಗಳಡಿಯಲ್ಲಿ. ರಕ್ಷಣೆಯ ಕವಚವಿದೆ ಆತನು ಕೊಟ್ಟ ಮಾತಿನಲ್ಲಿ ಎಂಬುದಾಗಿ ಸುಂದರ ವರ್ಣನೀಯ ಮಾತುಗಳನ್ನು ಆಡುತ್ತಾನೆ ಕೀರ್ತನೆಗಾರ. ಹೌದು ಪ್ರಿಯರೇ, ನೀವು ಯಾವ ಪಕ್ಷಿಯನ್ನೇ ನೋಡಿ, ಯಾವ ಪ್ರಾಣಿಯನ್ನು ನೋಡಿ, ಅವು ತನ್ನ ಮಕ್ಕಳನ್ನ ತನ್ನೊಂದಿಗೆ ಇರಿಸಿಕೊಳ್ಳುತ್ತದೆ. ಒಂದು ಕೋಳಿಯು ಸಹ ತನ್ನ ಮರಿಗಳನ್ನ ಹದ್ದುಗಳು ಮನುಷ್ಯನು ಮುಟ್ಟಲು ಬರುವಾಗ ಅದು ಆಕ್ರಮಿಸುತ್ತದೆ. ಹೀಗಿರುವಾಗ ನಿನ್ನ ದೇವರು ನೀನು ದೇವರಲ್ಲಿ ನೀನು ಸಂಧಾನಗೊಳ್ಳುವಾಗ, ದೇವರನ್ನ ಗೌರವಿಸಿ, ದೇವರನ್ನ ಪ್ರೀತಿಸಿ, ದೇವರಲ್ಲಿ ಭರವಸೆ ಇಡುವಾಗ ನಿನ್ನ ದೇವರು ನಿನ್ನನ್ನು ಶತ್ರುಗಳ ಕೈಗೆ ನಿನ್ನನ್ನು ಕೊಡಲು ಸಾಧ್ಯವೇ? ಖಂಡಿತವಾಗಿಯೂ ಸಾಧ್ಯವಿಲ್ಲ. ಚಿಂತಿಸು, ಚಿಂತಿಸು. ಹುದುಗಿಸುವನು ನಿನ್ನನ್ನು ತನ್ನ ಗರಿಗಳ ತಕ್ಕೆಯಲ್ಲಿ, ಎರಡೂ ಗರಿಗಳನ್ನು ಅಗಲಿಸಿ ತನ್ನ ಗರಿಗಳೊಳಗೆ ನನ್ನನ್ನು ನಿನ್ನನ್ನು ಕಾಯುವನವನು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ಹೌದು ಪ್ರಿಯರೇ, ಆತನ ರೆಕ್ಕೆಗಳಡಿಯಲ್ಲಿ ನಾನು ಆಶ್ರಯ ಸದಾಕಾಲ ಪಡೆಯುತ್ತೇನೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು, ಚಿಂತಿಸು. ಆತನ ರಕ್ಷಣೆ ಕೊಟ್ಟ ಮಾತಿನಲ್ಲಿ ನಾನು ನಿನ್ನ ದೇವರು, ನಾನೇ ನಿನ್ನನ್ನು ರಕ್ಷಿಸುವ ದೇವರು, ನೀನೇ ನನಗೆ ಮಗನು ಮಗಳು, ನಾನು ನಿನಗೆ ದೇವರು, ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ, ಭಯಪಡಬೇಡ, ನನ್ನಲ್ಲಿಗೆ ಬರುವವರನ್ನು ನನ್ನೆಂದಿಗೂ ತಳ್ಳಿ ಬಿಡುವುದಿಲ್ಲ, ನಾನೇ ನಿನ್ನನ್ನು ಹೆಸರಿಡಿದು ಕರೆದಿದ್ದೇನೆ. ತಾಯಿಯ ಗರ್ಭದಲ್ಲಿ ರೂಪಿಸುವುದಕ್ಕೆ ಮುಂಚಿತವಾಗಿ ನಿನ್ನನ್ನು ಅರಿತಿದ್ದೇನೆ, ನಿನ್ನನ್ನು ಅರಿತಿದ್ದೇನೆ, ನನ್ನನ್ನು ನಿನ್ನ ಕರಗಳಲ್ಲಿ ಚಿತ್ರಿಸಿಕೊಂಡಿದ್ದೇನೆ, ನಾನು ನಿನ್ನನ್ನು ಸಂರಕ್ಷಿಸುವೆನು. ಈಗ ಅನೇಕ ಅನೇಕ ವಿಷಯಗಳಲ್ಲಿ ವಾಗ್ದಾನ ಮಾಡಿದ ದೇವರ ಮಾತುಗಳ ಸವಿಯ ಅನುಭವದ ವಚನವಿದು, ದೇವರ ಆಶ್ರಯದ ವಚನ ಪ್ರಿಯ ಸಹೋದರನೇ ಸಹೋದರಿಯೇ. ಅದರಿಂದ ನಿನ್ನ ಜೀವಿತದಲ್ಲಿ ನಿನ್ನ ದೇವರನ್ನ ಎಷ್ಟರ ಮಟ್ಟಿಗೆ ಅರಿತುಕೊಂಡಿರುವೆ ಎಂಬುದನ್ನು ಚಿಂತಿಸು. ನಿನ್ನ ದೇವರೊಂದಿಗೆ ಜೀವಿಸುವುದು ಮಾತ್ರವಲ್ಲದೆ ನಿನ್ನ ದೇವರ ಆಜ್ಞೆಗಳನ್ನು ಎಷ್ಟರ ಮಟ್ಟಿಗೆ ನೀ ಪಾಲಿಸುತ್ತಿರುವೆ ಎಂಬುದನ್ನು ಚಿಂತಿಸು. ನೀ ಕೆಲಸ ಮಾಡುವ ಸ್ಥಳವಿರಬಹುದು, ಅಥವಾ ನೀನು ಇರುವ ಆಲಯವಾಗಿರಬಹುದು, ನಿನ್ನ ಕುಟುಂಬವಿರಬಹುದು, ನಿನ್ನ ಗಂಡನ ಮುಂದೆ ಇರಬಹುದು, ಎತ್ತವರ ಮುಂದೆ ಇರಬಹುದು. ನೀ ಚಿಂತಿಸು, ಎಷ್ಟರ ಮಟ್ಟಿಗೆ ನೀನು ವಿಧೇಯನಾಗಿದ್ದೀಯಾ. ನೀ ಗಂಡನಾಗಿರಬಹುದು, ಚಿಂತಿಸು ಎಷ್ಟರ ಮಟ್ಟಿಗೆ ದೇವರ ಮಾತಿಗೆ ನೀನು ವಿಧೇಯನಾಗಿದ್ದೀಯಾ. ನೀನು ಅಧಿಕಾರಿಯಾಗಿರಬಹುದು, ಯಾಜಕನಾಗಿರಬಹುದು, ಚಿಂತಿಸು ದೇವರ ಮುಂದೆ ನೀನು ಎಷ್ಟರ ಮಟ್ಟಿಗೆ ನೀನು ತನ್ನನ್ನು ತಗ್ಗಿಸಿಕೊಂಡಿದ್ದೀಯಾ ಎಂಬುದಾಗಿ. ಓ ಸಹೋದರನೇ ಸಹೋದರಿಯೇ, ದೇವರ ಮಗನಾಗಿ ದೇವರ ಮಗಳಾಗಿ ನಮ್ಮ ಜೀವಿತದಲ್ಲಿ ನಾವು ಅನೇಕ ಅನುಭವಗಳನ್ನು ನಾವು ನೋಡುತ್ತೇವೆ. ಆದರೆ ಅನುಭವಗಳು ಏನೂ ಪ್ರಯೋಜನವನ್ನು ತರುತ್ತಿಲ್ಲ. ಕಾರಣ, ಆ ಕ್ಷಣಗಳಲ್ಲಿ ಮಾತ್ರವೇ ನಾವು ದೇವರನ್ನ ಕಂಡು ಮತ್ತೆ ನಾವು ಮರೆತು ಹೋಗುತ್ತೇವೆ. ಆದರೆ ಸದಾ ದೇವರನ್ನು ಆಶ್ರಯಿಸಿಕೊಳ್ಳುವಾಗ, ಸದಾ ದೇವರನ್ನ ತಲೆ ಎತ್ತಿ ನೋಡುವಾಗ, ಸದಾ ದೇವರಲ್ಲಿ ಭಿನ್ನಯಿಸುವಾಗ, ಸದಾ ದೇವರ ಮುಂದೆ ನಮ್ಮನ್ನು ಸಮರ್ಪಿಸಿಕೊಳ್ಳುವಾಗ, ಸದಾ ನಮ್ಮ ಪಾಪದ ಅರಿವು ನಮಗೆ ಉಂಟಾಗುವಾಗ ದೇವರ ಕೃಪೆ ನಮ್ಮಲ್ಲಿ ತುಂಬಿಕೊಳ್ಳುತ್ತದೆ. ದೇವರ ಕೃಪೆ ನಿನ್ನನ್ನು ಹುಡುಕಿ ಬರುತ್ತದೆ ನನ್ನ ಸಹೋದರ ಸಹೋದರಿ. ಕೀರ್ತನೆಗಾರ 91ನೇ ಅಧ್ಯಾಯ 4ನೇ ವಚನದಂತೆ, ಹುದುಗಿಸುವನು ನಿನ್ನನ್ನು ತನ್ನ ಗರಿಗಳ ತಕ್ಕೆಯಲ್ಲಿ, ಆಶ್ರಯ ಪಡೆಯುವೆ ನೀ ಆತನ ರೆಕ್ಕೆಗಳಡಿಯಲ್ಲಿ, ರಕ್ಷಣೆಯ ಕವಚವಿದೆ ಆತನು ಕೊಟ್ಟ ಮಾತಿನಲ್ಲಿ. ಎಂಥ ಸುಂದರವಾದ ಮಾತು, ಎಂಥ ವರ್ಣನೀಯವಾದ ಮಾತು, ಎಂಥ ಅಭಿಷೇಕದ ಮಾತು. ಯಾವಾಗ ಈ ವಚನ, ಈ 91ನೇ ಅಧ್ಯಾಯ 4ನೇ ವಚನ ಯಾವಾಗ ನೆರವೇರುವುದು? ಯಾವಾಗ? ಬರೀ ನೀನು ಕಂಠಪಾಠ ಮಾಡುವುದರಿಂದ ಅಲ್ಲ, ನೀನು ದೇವರ ಮುಂದೆ ಕುಳಿತುಕೊಳ್ಳುವಾಗ, ದೇವರ ಮುಂದೆ ಪಶ್ಚಾತ್ತಾಪದಿಂದಿರುವಾಗ, ದೇವರನ್ನು ನೀನು ಕಂಡರಿತುಕೊಂಡು ನಿನ್ನ ಜೀವನವನ್ನು ಪರಿವರ್ತಿಸಿಕೊಳ್ಳುವಾಗ ಮಾತ್ರವೇ ಹುದುಗಿಸುವನು ನಿನ್ನನ್ನು ತನ್ನ ಗರಿಗಳ ತಕ್ಕೆಯಲ್ಲಿ, ಆಶ್ರಯ ಪಡೆಯುವೆ ನೀ ಆತನ ರೆಕ್ಕೆಗಳಡಿಯಲ್ಲಿ, ರಕ್ಷಣೆಯ ಕವಚವೇ ಇರುವುದು ಆತನು ಕೊಟ್ಟ ಮಾತಿನಲ್ಲಿ. ಆಲಿಸು, ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ಕೇವಲ ನಿನ್ನ ಜೀವನ ಬೈಬಲ್ ಓದುವ ಕಂಠಪಾಠವಾಗಬಾರದು, ನ್ಯೂಸ್ ಪೇಪರ್ ಆಗಬಾರದು, ಒಂದು ಕತೆ ಕಾದಂಬರಿಯ ಪುಸ್ತಕವಾಗಬಾರದು.
ಅದು ನಿನ್ನೊಳಗೆ, ನಿನ್ನ ಹೃದಯದಲ್ಲಿ, ನನ್ನ ಹೃದಯದಲ್ಲಿ ಮುದ್ರೆ ಒತ್ತುವಂತಹ ಒಂದು ಶಕ್ತಿಯಾಗಬೇಕು. ಕೀರ್ತನೆಗಾರ 91ನೇ ಅಧ್ಯಾಯ 4ನೇ ವಚನ, ಉದುಗಿಸುವನು ನಿನ್ನನ್ನು ತನ್ನ ಗರಿಗಳ ತಕ್ಕೆಯಲ್ಲಿ, ಆಶ್ರಯ ಪಡೆಯುವೆನಿ ಆತನ ರೆಕ್ಕೆಗಳಡಿಯಲ್ಲಿ, ರಕ್ಷಣೆಯ ಕವಚವಿದೆ ಆತನು ಕೊಟ್ಟ ಮಾತಿನಲ್ಲಿ. ಪ್ರಭುವಿನ ವಾಕ್ಯ.
ಕೀರ್ತನೆಗಳು 91ನೇ ಅಧ್ಯಾಯ ವಾಕ್ಯ 4. ಉದಗಿಸುವವನು ನಿನ್ನನ್ನು ತನ್ನ ಗರಿಗಳ ತೆಕ್ಕೆಯಲ್ಲಿ, ಆಶ್ರಯ ಪಡುವೆ ನೀ ಆತನ ರೆಕ್ಕೆಗಳ ಅಡಿಯಲ್ಲಿ, ರಕ್ಷಣೆಯ ಕವಚವಿದೆ ಆತನು ಕೊಟ್ಟಂತ ಮಾತಿನಲ್ಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 91ನೇ ಅಧ್ಯಾಯ ವಾಕ್ಯ 4. ಹುದುಗಿಸುವನು ನಿನ್ನನ್ನು ತನ್ನ ಗರಿಗಳ ತೆಕ್ಕೆಯಲ್ಲಿ, ಆಶ್ರಯ ಪಡೆಯುವೆ ನೀ ಆತನ ರೆಕ್ಕೆಗಳ ಅಡಿಯಲ್ಲಿ, ರಕ್ಷಣೆಯ ಕವಚವಿದೆ ಆತನು ಕೊಟ್ಟ ಮಾತಿನಲ್ಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 91ನೇ ಅಧ್ಯಾಯ 4ನೇ ವಾಕ್ಯ. ಒದಗಿಸುವನು ನಿನ್ನನ್ನು ತನ್ನ ರೆಕ್ಕೆಗಳ ತೆಕ್ಕೆಯಲ್ಲಿ, ಆಶ್ರಯ ಪಡುವೆ ನೀ ಆತನ ರೆಕ್ಕೆಗಳ ಅಡಿಯಲ್ಲಿ, ರಕ್ಷಣಾ ಕವಚವಿದೆ ಆತನ ಕೊಟ್ಟ ಮಾತಿನಲ್ಲಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಜೀವದಾತರಾದ ನನ್ನ ಒಡೆಯರೇ, ಓ ಕರುಣಾಮೃತಿಯೇ, ನಿನಗೆ ಸ್ತೋತ್ರ, ಆರಾಧನೆ, ಮಹಿಮೆ ಸ್ವಾಮಿ. ಇಗೋ, ದಾಹದಿಂದ ನಿನ್ನನ್ನು ಆಲಿಸುತ್ತಾ ನಿನ್ನ ವಚನವನ್ನು ಧ್ಯಾನಿಸುತ್ತಿರುವ ಎಲ್ಲ ಮಕ್ಕಳ ಮೇಲೆ ನಿಮ್ಮ ಕೃಪಾವರವನ್ನು ಸುರಿಸಿರಿ. ಕೀರ್ತನೆ 91ರ ಅಭಿಷೇಕದ ಕೃಪೆಯು ಇವರಲ್ಲಿ ನೆಲೆಗೊಳ್ಳುವಂತೆ ಮಾಡಿರಿ. ನಿಮ್ಮನ್ನು ಕಂಡುಕೊಳ್ಳುವಂತೆ, ಪಶ್ಚಾತ್ತಾಪದಿಂದ ತಮ್ಮನ್ನು ಪರಿವರ್ತಿಸಿಕೊಳ್ಳುವಂತೆ, ನಿಮ್ಮ ಆಜ್ಞೆಗಳನ್ನು ಪಾಲಿಸುವಂತೆ ಈ ಮಕ್ಕಳನ್ನು ಅಭಿಷೇಕಿಸಿರಿ. ಇವರ ಜೀವಿತದ ಪ್ರತಿಯೊಂದು ಕ್ಷಣಗಳಲ್ಲಿ ಇವರು ಎಡವುವಾಗ ಇವರನ್ನು ನಿಮ್ಮ ದೂತರನ್ನು ಕಳುಹಿಸಿ ಕಾದು ಸಂರಕ್ಷಿಸಿರಿ. ಇವರ ಪ್ರಾರ್ಥನಾ ಜೀವಿತವು ಶ್ರೇಷ್ಠವಾಗಿರಲಿ ಸ್ವಾಮಿ. ಇಂದು ಪ್ರಾರ್ಥಿಸುವ ಎಲ್ಲ ಮಕ್ಕಳನ್ನು ಸಮರ್ಪಿಸಿದ್ದೇವೆ. ಇಡೀ ವಿಶ್ವದಲ್ಲಿ ಪ್ರಾರ್ಥಿಸುವ ಎಲ್ಲ ಮಕ್ಕಳು ನಿಮ್ಮ ಆಶ್ರಯವನ್ನು ಪಡೆದುಕೊಂಡಿದ್ದಾರೆ. ಈ ಲೋಕದಲ್ಲಿ ಅವರನ್ನು ನೀವು ಆಯ್ಕೆ ಮಾಡಿದವರಾಗಿದ್ದೀರಿ. ಮತ್ತೊಬ್ಬರಿಗಾಗಿ ಕಣ್ಣೀರಿನಿಂದ ಭಾರದಿಂದ ಪ್ರಾರ್ಥಿಸುವ ಆ ಮಕ್ಕಳ ಜೀವಿತಗಳನ್ನು ಹುದುಗೊಳಿಸುವವರು ನೀವಾಗಿದ್ದೀರಿ. ಅವರನ್ನು ಅಭಿಷೇಕಿಸಿ ಸಂತೈಸಿ ಅವರನ್ನು ನಿಮ್ಮ ಮಕ್ಕಳು ಎಂಬುದನ್ನು ಸಾಬೀತುಪಡಿಸುವವರು ನೀವಾಗಿದ್ದೀರಿ ಸ್ವಾಮಿ. ಪ್ರಾರ್ಥಿಸುವ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ಅವರ ಮುಂದೆ ಇರುವ ಹೋರಾಟಗಳನ್ನು ನೀಗಿಸಿರಿ, ಅವಮಾನಗಳನ್ನು ನೀಗಿಸಿರಿ, ಎಲ್ಲ ಇಲ್ಲ ಸಲ್ಲದ ಅಪವಾದಗಳನ್ನು ನೀಗಿಸಿರಿ ಸ್ವಾಮಿ. ನೀತಿಯ ನಿಮಿತ್ತವಾಗಿ ಅವರು ಅನುಭವಿಸುವ ದಂಡನೆಯಲ್ಲಿ ಸ್ವಾಮಿ ಅವರು ನಿಮ್ಮನ್ನು ಕಾಣುವಂತೆ ಮಾಡಿರಿ. ಅವರು ಅನ್ನಪಾನಗಳನ್ನು ಆಶೀರ್ವದಿಸಿರಿ, ಅವರ ಮನೆ ಮಠಗಳನ್ನು ಆಶೀರ್ವದಿಸಿರಿ, ಅವರಿಗೆ ನೀವು ದಾನವಾಗಿ ಕೊಟ್ಟಂತಹ ಹೊಲ ಗದ್ದೆ ಮನೆಗಳನ್ನು ಆಶೀರ್ವದಿಸಿರಿ, ವ್ಯಾಪಾರಗಳನ್ನು ಆಶೀರ್ವದಿಸಿರಿ, ಅವರ ಪ್ರಯಾಣಗಳನ್ನು ಆಶೀರ್ವದಿಸಿರಿ, ಅವರ ಎತ್ತವರನ್ನು ಜನ್ಮ ಕೊಟ್ಟ ಮಕ್ಕಳನ್ನ, ತಂದೆ ತಾಯಿಯನ್ನ, ಬಾಳ ಸಂಗಾತಿಯನ್ನ, ಒಡ ಹುಟ್ಟಿದವರನ್ನ ಆಶೀರ್ವದಿಸಿರಿ. ಇವರ ಬಂಧುಗಳನ್ನ, ಮಿತ್ರರನ್ನ ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನ, ಇವರನ್ನ ದ್ವೇಷಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ, ಇವರಿಗೆ ಉದಾರತೆ ಕರಗಳನ್ನು ಚಾಚಿದವರನ್ನ ಆಶೀರ್ವದಿಸಿರಿ. ಇವರ ಮನಸ್ಸಿನ ಗೊಂದಲಗಳನ್ನು ನೀಗಿಸಿರಿ. ಇವರ ವಿಶ್ವಾಸವನ್ನು ಕದಡಲು ಬರುವಂತಹ ಪ್ರತಿಯೊಬ್ಬರನ್ನ ಆಶೀರ್ವದಿಸಿರಿ. ಸ್ವಾಮಿ, ನಿಮ್ಮ ಅನಂತ ಕೃಪೆಯಿಂದ ಈ ಮಕ್ಕಳನ್ನು ತುಂಬಿರಿ. ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಈ ಮಕ್ಕಳನ್ನು ಸಮರ್ಪಿಸುತ್ತಾ, ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಅಮೇನ್.
ಆಮೇನ್.
ಅಮೇನ್.